Alva's Nudisiri ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ಡಿಸೆಂಬರ್ 15ರಂದು ನಡೆಯಲಿದ್ದು, ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಷಡಾಕ್ಷರಿ ಮಾಹಿತಿ ನೀಡಿದ್ದಾರೆ. 2021ರಲ್ಲಿ ಆಳ್ವಾಸ್ ಸಾಂಸ್ಕೃತಿಕ ವೈಭವ ನಡೆದಿತ್ತು, ನಂತರ ಇದು ನಡೆದಿರಲಿಲ್ಲ. ಇನ್ನು ಮುಂದೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲು ಯೋಜಿಸಲಾಗಿದೆ. ಎಲ್ಲವೂ ಪ್ರಚಾರ ನಡೆಸಲಾಗ್ತಾ ಇದೆ. 300 ಜನ ಕಲಾ ವಿದ್ಯಾರ್ಥಿಗಳು ಆಳ್ವಾಸ್ ವಿದ್ಯಾಸಂಸ್ಥೆಯಿಂದ ಬರಲಿದ್ದಾರೆ ಎಂದಿದ್ದಾರೆ.
ಸುಮಾರು 12-15 ಕಲಾ ಪ್ರಕಾರಗಳನ್ನು ವೇದಿಕೆಯಲ್ಲಿ ಪ್ರಸ್ತುತಪಡಿಸುವಂಥ ಕೆಲಸವನ್ನು ಆ ಒಂದು ಆಳ್ವಾಸ್ 300 ಜನ ವಿದ್ಯಾರ್ಥಿಗಳು 3 ಗಂಟೆಗಳ ಕಾಲ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಇದು ನಮ್ಮ ಎಷ್ಟೇ ಹಣವನ್ನು ಕೊಟ್ಟರೂ ಕೂಡ ಈ ಥರದ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾಗಿರುವಂಥ ಕಾರ್ಯಕ್ರಮ ಮೂಡಿ ಬರುವಂಥದ್ದು ನಮಗೆ ಗೊತ್ತಿದೆ. ನಾವು ಬಹುಶಃ ಸೈನ್ಸ್ ಫೀಲ್ಡಲ್ಲಿ ಒಂದೆರಡು ಬಾರಿ, ಫ್ರೀಡಮ್ ಪಾರ್ಕಲ್ಲಿ ಒಂದು ಬಾರಿ, ಆಮೇಲೆ NES ಗ್ರೌಂಡಲ್ಲಿ ಒಂದು ಬಾರಿ ಕೂಡ 4 ಬಾರಿ ಮಾಡಿದ್ದೇವೆ. ಬಹುಶಃ ಅಲ್ಲೆಲ್ಲ ಅವಾಗೆಲ್ಲ ನೋಡಿದಾಗ ಅವತ್ತಿನ ಕಾಲಕ್ಕೆ ಮಿನಿಮಮ್ 10-15 ಸಾವಿರ ಜನ ಸೇರ್ತಾಯಿದ್ರು. ಬಹುಶಃ ಇವತ್ತು ಸಂಘ ಸಂಸ್ಥೆಗಳನ್ನ ಎಲ್ಲ ಕೂಡ ಒಟ್ಟಿಗೆ ತೆಗೆದುಕೊಂಡಿರುವಂಥ ಕಾರಣಕ್ಕಾಗಿ ಒಂದು 15,000 ರಿಂದ 20,000 ಒಂದು ಪ್ಲಾನ್ ಇಟ್ಕೊಂಡು ನಾವು ಇವಾಗ ಫ್ರೀಡಮ್ ಪಾರ್ಕಲ್ಲಿ ಈ ಕಾರ್ಯಕ್ರಮನ ಮಾಡ್ತಾ ಇರುವಂಥದ್ದು. ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಮಾರ್ಕೆಟಿಂಗ್ ಮಾಡಬೇಕು, ಅದು ಮಾಡಬೇಕು, ಆ ಥರದ್ದಿರುತ್ತೆ. ಈ ಕಾರ್ಯಕ್ರಮಕ್ಕೆ ಸದಭಿರುಚಿಯ ಕಾರ್ಯಕ್ರಮ ಆಗಿರೋದ್ರಿಂದ ಕುಟುಂಬ ಸದಸ್ಯರು, ಫ್ಯಾಮಿಲಿ ಮತ್ತು ವಿಶೇಷವಾಗಿ ಮಕ್ಕಳ ಜೊತೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ನಾವು ಬಯಸ್ತೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಚಾರ ಆಗ್ಬೋದು, ಆ ಥರದ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಹೇಳಬೇಕು ಆ ಎಲ್ಲ ಕೆಲಸಗಳನ್ನು ಕೂಡ ನಾವು ಮಾಡುವಂಥ ಕೆಲಸಗಳನ್ನು ಮಾಡಿದ್ದೇವೆ. ಇದ್ರ ಮುಖ್ಯವಾಗಿ ಈ ಕಾರ್ಯಕ್ರಮ ಕರೆಕ್ಟಾಗಿ 300 ವಿದ್ಯಾರ್ಥಿಗಳು 3 ಗಂಟೆಗಳ ಕಾಲ ಪರ್ಫಾರ್ಮೆನ್ಸನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡಿದು, ಸಂಸದರಿಂದ ಹಿಡಿದು, ಹಾಲಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರಿಂದ ಹಿಡಿದು, ಮಾಜಿ ಶಾಸಕರುಗಳು, ಮಾಜಿ ವಿಧಾನ ಪರಿಷತ್ ಸದಸ್ಯರಿಂದ ಹಿಡಿದು, ಸ್ವಾಮೀಜಿಗಳಿರ್ಬೋದು, ಫಾದರ್ಸ್ಗಳಿರ್ಬೋದು, ಎಲ್ಲರನ್ನೂ ಕೂಡ ಜಡ್ಜಸ್ಗಳಿಂದ ಹಿಡಿದು, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಹಿಡಿದು, DC SP CO ಅವರಿಂದ ಹಿಡಿದು, ಆಮೇಲೆ ಸಂಘ ಸಂಸ್ಥೆ ಮುಖಂಡರು, ಮುಖ್ಯಸ್ಥರುಗಳು ಎಲ್ಲರನ್ನೂ ಕೂಡ irrespective of party, region, religion ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಒಂದು ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವರೆಲ್ಲರಿಗೂ ಕೂಡ ಈಗಾಗಲೇ ಆಹ್ವಾನ ಪತ್ರಿಕೆಗಳನ್ನು ಸಿದ್ಧ ಆಗಿದೆ. ಈಗಾಗಲೇ ನಿನ್ನೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಕೂಡ ನಾವು ಕೊಟ್ಟು ಬಂದಿದ್ದೇವೆ. ಸೊ ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಅವರನ್ನು ಕರೆದು ಆ ಕಾರ್ಯಕ್ರಮದಲ್ಲಿ ಬರುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲರನ್ನೂ ತೊಡಗಿಸಿಕೊಂಡು ಮಾಡುವಂಥ ಇದು ಕಾರ್ಯಕ್ರಮ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ಇದಾದ ನಂತರದಲ್ಲಿ ಈಗ ಇನ್ವಿಟೇಷನ್ಸ್ ಎಲ್ಲ ಮುಗಿದ ಮೇಲೆ ಇನ್ನು ಪ್ರೋಸೆಸ್ಸು ಪಬ್ಲಿಸಿಟಿ ದೃಷ್ಟಿಯಿಂದ ಏನು ಸಂಘ ಸಂಸ್ಥೆಗಳು 20 ಇದೆ, ಅವರೆಲ್ಲರೂ ಕೂಡ ಅವರ ಸದಸ್ಯರಿಂದ ಹಿಡಿದು ಎಲ್ರಿಗೂ ಕೂಡ ತಿಳಿಸುವಂಥ ಕೆಲಸ ಮಾಡ್ತಾರೆ. ಸುಮಾರು ಒಂದು 8,000 ಜನರಲ್ ಪಾಸನ್ನು ಇಶ್ಯೂ ಮಾಡಿಸಿದ್ದೇವೆ. 1,500ದವರೆಗೆ VIP ಪಾಸ್ಗಳನ್ನು ಕೂಡ ನಾವು ಮಾಡಿದ್ದೇವೆ. ಪತ್ರಕರ್ತರ, ಮಾಧ್ಯಮ ಮಿತ್ರರು ಮತ್ತು ಯಾರ್ಯಾರು ಆ ಕ್ಲಾಸ್ ಇದೆ ಅವ್ರಿಗೆಲ್ಲ ಕೂಡ VIP pass, ಇನ್ನು ಉಳಿದಂಥವ್ರಿಗೆಲ್ಲ ಸ್ಟೂಡೆಂಟ್ಸ್ ಈ ಥರದ್ದೆಲ್ಲ ಪಾಸ್ ಕೊಡುವಂಥದ್ದು. ಇನ್ನು ರಿಮೈನಿಂಗ್ ಒಂದು 6-7 ಸಾವಿರ ಜನ ಸೊ ಅದನ್ನು ಹೊರತುಪಡಿಸಿರುವಂಥ ಜಾಗದಲ್ಲಿ ಕೂಡ ನಿಲ್ಲಕ್ಕೆ.